ಸಂಯೋಜಿತ ಪದವಿಗಳ ಕಾರ್ಯಾಗಾರಕ್ಕೆ ಚಾಲನೆ. ಅಭ್ಯುದಯ ಶಿಕ್ಷಣ ಸಂಸ್ಥೆಯಲ್ಲಿ ನುರಿತ ಶಿಕ್ಷಣ ತಜ್ಞರಿಂದ ಹೈಬ್ರಿಡ್ ಕ್ಲಾಸ್. ಸರ್ಕಾರಿ ಹುದ್ದೆಯಿಂದ ಶೈಕ್ಷಣಿಕ ಹಾಗೂ ಆರ್ಥಿಕ ಮಟ್ಟ ಸುಧಾರಣೆ. ಡಾಕ್ಟರ್ ವಾಲಿಕಾರ್. ಸರ್ಕಾರಿ ಹುದ್ದೆಯಿಂದ ಒಂದು ಕುಟುಂಬದ ಶೈಕ್ಷಣಿಕ ಹಾಗೂ ಆರ್ಥಿಕ ಮಟ್ಟದ ಸುಧಾರಣೆ ಆಗುತ್ತದೆ ಎಂದು ಧಾರವಾಡ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿ ಡಾಕ್ಟರ್ ಎಚ್.ಬಿ. ವಾಲಿಕಾರ್ ಹೇಳಿದರು. ಅವರು ಗುರುವಾರ ಪಟ್ಟಣದ ಹೋಳ್ಕರ್ ಬಡಾವಣೆಯ ಅಭ್ಯುದಯ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಸಮಾಜ ಸೇವಕ, ಶಿಕ್ಷಣ ಪ್ರೇಮಿ ಮಲ್ಲಿಕಾರ್ಜುನ್ ಮದ್ರಿ ನೇತೃತ್ವದಲ್ಲಿ ಸಂಯೋಜಿತ ಪದವಿಗಳ ಕುರಿತು 2 ದಿನದ ಉಚಿತ ಕಾರ್ಯಾಗಾರ ಉದ್ಘಾಟಿಸಿ ಅವರು ಮಾತನಾಡಿದರು. ಬಿಎ, ಬಿಎಸ್ಸಿ, ಬಿಕಾಂ ಪಠ್ಯಕ್ರಮದಿಂದ ಡಿಗ್ರಿ ಸಿಗುತ್ತದೆ. ಈ ಡಿಗ್ರಿ ಎನ್ನುವುದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರವೇಶ ಪತ್ರವಿದ್ದಂತೆ ಸ್ಪರ್ಧೆಗೆ ಅವಕಾಶ ಸಿಗುತ್ತದೆ. ಇದಕ್ಕೆ ಮಲ್ಲಿಕಾರ್ಜುನ ಮದ್ರಿಯವರು ಶಿಕ್ಷಣದ ಬಂಡೆಗಾಡಿಯನ್ನ ಮಾಡಿದ್ದಾರೆ. ನುರಿತ ಶಿಕ್ಷಣ ತಜ್ಞರು ತರಬೇತಿಯನ್ನ ನೀಡುತ್ತಾರೆ. ಅದಕ್ಕೆ ಅಭ್ಯುದಯ ಕಾಲೇಜಿನಲ್ಲಿ ಹೈಬ್ರಿಡ್ ಕ್ಲಾಸ್ ಅಂದರೆ ಸ್ಮಾರ್ಟ್ ಕ್ಲಾಸ್ಗಳ ರೆಡಿ ಮಾಡಿದ್ದಾರೆ. ಈ ಮೂಲಕ ಈ ಕಾಲೇಜಿನ ವಿದ್ಯಾರ್ಥಿಗಳು ಸಂಯೋಜಿತ ಪದವಿಗಳ ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಪಡೆಯಬಹುದು. ಹಾಗೆ ಇತರೆ ಕಾಲೇಜಿನ ಅಥವಾ ಡಿಗ್ರಿ ವಿದ್ಯಾರ್ಥಿಗಳಿಗೆ ಸಹ ಪ್ರತ್ಯೇಕ ಕ್ಲಾಸ್ನ ವ್ಯವಸ್ಥೆ ಸಹ ಆಗಲಿದೆ ಎಂದರು.
ನಿಮ್ಮನ್ನೆಲ್ಲ ನೋಡಿ ಇಷ್ಟೊಂದು ಖುಷಿ ಆಗುತ್ತಲ್ಲ. ನಾನು ಈ ವಿದ್ಯಾರ್ಥಿಗಳ ಜೊತೆ ಪಾಠ ಮಾಡುವಾಗ ಅವರ ಪ್ರಸನ್ನ ಮುಖಗಳನ್ನು ನೋಡುವಾಗ ನನ್ನನ್ನು ನಾನೇ ಮರಿತೀನಿ. ಯಾಕೆ ಗೊತ್ತಾ? ವಯಸ್ಸಾಗ್ಯಾವ. ಅವ್ರನ್ನ ನೋಡಿ ನನ್ನ ವಯಸ್ಸು ಮತ್ತಿಟ್ಟು ಹೆಚ್ಚಾಗತ್ತೆ, ಖುಷಿ ಆಗತ್ತೆ, ಕಡಿಮೆ ಆಗುತ್ತೆ, ಹೆಚ್ಚಲ್ಲ ಕಡಿಮೆ ಆಗುತ್ತೆ. ಏನು ಖುಷಿ ಕೊಡ್ತದ ಆ ಕೆಲಸ ಮಾಡಬೇಕು. ವಯಸ್ಸು ಮುಖ್ಯ ಅಲ್ಲ. ವಯಸ್ಸು ಏಜ್ is just a number. ನೀವು ಹೇಳಬೇಕು ಅಂತಂದ್ರೆ ಈ ಹಳ್ಳಿ ಭಾಷೆಯೊಳಗೆ ಹೇಳಬೇಕು ಅಂತಂದ್ರೆ ಸೊಕ್ಕಿದ ಹೋರಿಗಳಿದ್ದಂಗೆ. ಸೊಕ್ಕಿದ ಹೋರಿ ವಯಸ್ಸು ಎತ್ತ ಬೇಕತ್ತದ, ಏನು ಬೇಕದನ್ನು ಮಾಡ್ಬೋದು. ಆ ಥರ ಅದಕ್ಕೆ ಅದು ಹೋರಿ ಆ ಕಡೆ ಈ ಕಡೆ ಜಗ್ಗಾಡ್ತಿರ್ತದ, ಹೌದಾ? ಇದು ನಾ ಹೇಳೋದು ಶಿಕ್ಷಕರಿಗೂ ಅನ್ವಯಿಸುತ್ತೆ. ಆ ಕಡೆ ಈ ಕಡೆ ಜಗ್ಗಾಡ್ತಿರ್ತದೆ. ಅಂಥ ಹೋರಿನ ಒಬ್ಬ ರೈತ ಸಾಲು ಹಿಡಿದು ಗಳೆ ಹೊಡೆಯುವಂಗ ತರಬೇತಿ ಕೊಡ್ತಾನವ, ಹೌದಿಲ್ಲ? ಅಂಥ ದನನೇ ತರಬೇತಿ ಕೊಟ್ಟು ಸಾಲು ಹಿಡಿಯುವಂಗ ಮಾಡಿದಂಥ ಹಳ್ಳಿಯ ರೈತ ಈ ವಿದ್ಯಾರ್ಥಿಗಳು ಬುದ್ಧಿವಂತರು ಇವರು. ಯಾಕಂದ್ರೆ PUC ಮಾಡಿ ಬಂದಿರ್ತಾರೆ, SSLC ಮಾಡಿ ಬಂದಿರ್ತಾರೆ. ಇಂಥವ್ರನ್ನ ಸಾಲು ಹಿಡಿದ ನಡೆಸ್ಲಿಕ್ಕೆ ಆಗೋದಿಲ್ವೇ? BA, BSc, BCom ಇದನ್ನು ಕಾಲೇಜ್ನೊಳಗೆ ಪಠ್ಯ ಮಾಡ್ತಾರೆ, ಎಲ್ಲ ಕಾಲೇಜ್ನಾಗೂ ಮಾಡ್ತಾರೆ, ಹೌದಿಲ್ಲ? ಅದು ಯೂನಿವರ್ಸಿಟಿ ಡಿಗ್ರಿ ಕೊಡ್ತದೆ. ನೀವು ನಾ BCom ಆದೆ, BSc ಆದೆ, ಏನು ನನ್ನ ಮಗ BCom ಆಗೇನ್ರಿ, BSc ಆಗೇನಂತ ತಂದಿನೂ ಹೆಗಲು ಮುಟ್ಟು ಕೊಳ್ತಿರ್ತಾರೆ.
ಆದ್ರೆ ಇಷ್ಟಕ್ಕೆ ಸಾಲೋದಿಲ್ಲ. ಈಗ ಈ ಡಿಗ್ರಿಗಳಂದ್ರೇನು? ಸ್ಪರ್ಧಾತ್ಮಕ ಪರೀಕ್ಷೆಗೆ ಪ್ರವೇಶ ಪತ್ರ ಅಷ್ಟೇ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರವೇಶ ಪತ್ರ. ಆದರೆ ಇದನ್ನು ಬಿಡೋಕ್ಕಾಗೋದಿಲ್ಲ, ಪ್ರವೇಶ ಪತ್ರ ಪಡ್ಕೊಳ್ಳೇಬೇಕು. ಆವಾಗ ನಿಮಗೆ ಸ್ಪರ್ಧೆಗೆ ಅವಕಾಶ ಕೊಡ್ತಾರೆ. ಸ್ಪರ್ಧೆಗೆ ಅವಕಾಶ ಕೊಟ್ಟಾಗ ಅವನು ಬೆನ್ನು ಚಪ್ಪರಿಸಿ ಹೋರಿ ಬಂಡಿ ಹೂಡ್ತಾರಲ್ಲ, ಬೆನ್ನು ಚಪ್ಪರಿಸೋ ಕೆಲಸ ಶಿಕ್ಷಕರದು, ಬಂಡಿ ಒದಗಿಸಿದವ್ರದ್ದು ಕೆಲಸ ಮದರಿಯವರು ಮಾಡಿದಾರ, ಇಲ್ಲಿ ಅವಶ್ಯಕತೆ ಮಾಡಿದಾರ. ಅರ್ಥ ಆಯ್ತಾ? ಇಂಟಗ್ರೇಟೆಡ್ ಡಿಗ್ರಿ ಅಂದ್ರೆ ಬಂಡಿನೂ ರೆಡಿ ಐತ, ಬೆನ್ನು ಚಪ್ಪರ್ಸೋರು ಅದಾರ. ಇಲ್ಲೇ ಕೆಲವು ಮಂದಿ ಬೆನ್ನು ಚಪ್ಪರ್ಸಕ್ಕ ಧಾರವಾಡದಿಂದ ಬಂದಿದ್ದಾರೆ. ಇಲ್ಲಿ ನಿಮ್ಗೆ ಸಿದ್ದಣ್ಣ ದಳವಾಯಿ, ಶೇಖಪ್ಪ ಮೇಟಿ ಬಂದಾರ. ಇನ್ನೂ ಒಬ್ಬರು ಬರ್ತಾರೆ ಪ್ರಿಯಾಂಕಾ ಮೇಡಮ್ ಅಂತ. ನಾಳೆಗೆ ಇನ್ನೊಬ್ಬರು ಅಶೋಕ್ ಅಂತ ಕ್ರೈಸ್ತ ಯೂನಿವರ್ಸಿಟಿಯಿಂದ ಬರ್ತಾರೆ. ಇವರು ಬರೇ ಬೆನ್ನು ಚಪ್ಪರ್ಸ್ದಂಗೆ ನಡೆದ್ರೆ ನಡೆದಿಲ್ಲ, ಇವರು ಬೆನ್ನು ಚಪ್ಪರ್ಸಿ ಹೋಗ್ಬಿಡ್ತಾರೆ. ನಿಮಗೆ ಐಡಿಯಾ ಗೊತ್ತಾಗತ್ತೆ. ಈಗ ನಾವು ಏನು ವಿಚಾರ ಮಾಡಿದ್ದೀವಿ ಅಂತಂದ್ರೆ, ನಮ್ಮ ಮದರಿಯವರ ಸಹಕಾರದಿಂದ ಧಾರವಾಡದಲ್ಲಿ ಸಾಕಷ್ಟು ಅನುಭವಿ ತರಬೇತಿದಾರರು ಅದಾರ. ಅನುಭವಿ ತರಬೇತಿದಾರರು. ಇಲ್ಲಿ ಎರಡು ಹೈಬ್ರಿಡ್ ಕ್ಲಾಸ್ ರೂಮ್ ಮಾಡಬೇಕನ್ನೋ ಉದ್ದೇಶ ಅದ. ಹೈಬ್ರಿಡ್ ಕ್ಲಾಸ್ ರೂಮ್ ಅಂದ್ರೆ ಏನು? ಕ್ಲಾಸ್ ರೂಮ್ ಕ್ರಿಯೇಟ್, ಅಲ್ಲಿ ಸ್ಮಾರ್ಟ್ ಬೋರ್ಡ್ ಇರ್ತದೆ. ಧಾರವಾಡದಾಗ ಕೂತ್ಕೊಂಡು ಪಾಠ ಮಾಡ್ತಿರ್ತಾನೊಬ್ಬವ. ಆ ಸ್ಮಾರ್ಟ್ ಬೋರ್ಡ್ ಕಾಣುತ್ತಾವ, ಪಾಠ ಮಾಡೋದು ಪೂರ ಕಾಣುತ್ತ. ಅಷ್ಟೇ ಅಲ್ಲ, ನೀವು ಆ ಪಾಠ ಮಾಡುವಂಥ ಶಿಕ್ಷಕನಿಗೆ ಕಾಣ್ತೀರಿ. ನೀವೇನಾದರೂ ಡೌಟ್ ಇತ್ತಂದ್ರೆ ನೀವು ಸ್ಟ್ರೇಟ್ ವೇ ಇಲ್ಲೇ ಕೂತ್ಕೊಂಡು ಅವ್ರನ್ನ ಪ್ರಶ್ನೆ ಮಾಡ್ಬೋದು. ಇದೇ ಕ್ಯಾಂಪಸ್ನಲ್ಲಿ ಮದರಿಯವರು ನಾನು ಸೆಪ್ರೇಟ್ ಮಾಡ್ತೀನಿ. ಒಟ್ಟಿನಲ್ಲಿ ಬರೀ ಇವ್ರ ಕಾಲೇಜು ವಿದ್ಯಾರ್ಥಿಗಳಲ್ಲ, ಇಡೀ ಮುದ್ದೇಬಿಹಾಳ ಯುವಕರಿಗೆ ತರಬೇತಿ ಕೊಡಬೇಕನ್ನೋದು ಅಷ್ಟೇ ಅದ ಉದ್ದೇಶ. ನನಗೆ ಮುದ್ದೇಬಿಹಾಳ ಯಾಕೆ ಇದನ್ನು ಎಲ್ಲರದ್ದು ಜಾಬ ಮುಖ್ಯ ನಾ ಹೇಳ್ತೀನಿ ನಿಮಗೆ. ಒಂದು ಸರ್ಕಾರಿ ಹುದ್ದೆ ಆ ಇಡೀ ಕುಟುಂಬದ ಶೈಕ್ಷಣಿಕ ಮತ್ತು ಆರ್ಥಿಕ ಮಟ್ಟವನ್ನು ಸುಧಾರಿಸುತ್ತೆ, ಅದು ಗ್ಯಾರಂಟಿ. ಒಬ್ಬ ಮನ್ಯಾಗ ನೌಕರಿ ಅದಾನ ಅಂತಂದ್ರೆ ಸಾಕು, ಅವನ ಹಿಂದೆ ತಾನೇ ಶುರುವಾಗುತ್ತೆ. ನೀವೇನು ಭಾಳ ವಿಚಾರ ಮಾಡಬೇಕಾಗಿಲ್ಲ. ಅದಕ್ಕೆ ಸಾಧ್ಯ ಆದಷ್ಟು ಸರ್ಕಾರಿ ಹುದ್ದೆಗಳನ್ನು ಪಡಿಲಿಕ್ಕೆ ಏನು ಅವಶ್ಯಕತೆ ಅದಾವ ಅದನ್ನು ಇಲ್ಲಿ ಕೊಡಲಾಗತ್ತೆ, ಈ ಕಾಲೇಜ್ನಲ್ಲಿ ಕೊಡ್ತಾಗತ್ತೆ. ಬರೀ ಇದೇ ಕಾಲೇಜ್ ಸ್ಟೂಡೆಂಟ್ ಅಂತಲ್ಲ, ಸೆಪ್ರೇಟ್ ಅದಕ್ಕೊಂದು ವ್ಯವಸ್ಥೆ ಮಾಡ್ತೀನಿ ಅಂತ ಮದ್ರಿಯವ್ರು ಹೇಳಿದಾರ. ಅದಕ್ಕೂ ನಾನು ತಯಾರದೀನಿ ಮಾರ್ಗದರ್ಶಕನ ಮಾಡಲಿಕ್ಕೆ. ಇಷ್ಟೇ ಅಲ್ಲ, ಇದು ರಾಜ್ಯ ಸರ್ಕಾರದ ಪರೀಕ್ಷೆಗಳು, ಕೇಂದ್ರ ಸರ್ಕಾರದ ಪರೀಕ್ಷೆಗಳು ಮೂರದಾವು, ಮುಖ್ಯವಾಗಿ ಮೂರು. ಒಂದು ಬ್ಯಾಂಕಿಂಗ್, ಅದು ಈ ಕನ್ನಡದಾಗ ಪ್ರಾರಂಭ ಮಾಡಿದಾರ, ನೆನಪಿರಲಿ. ಆ ಪರೀಕ್ಷೆಗಳನ್ನು ಕನ್ನಡದಲ್ಲಿ ಪ್ರಾರಂಭ ಮಾಡಿದಾರ. Banking, Railway Recruitment Board RRB, Staff Selection SSC, ಇವು ಮೂರು ಪರೀಕ್ಷೆಗಳಿಗೆ ಪ್ರತಿ ವರ್ಷ ಕೇಂದ್ರ ಸರ್ಕಾರ ಎಷ್ಟು ಪೋಸ್ಟ್ ಕರೀತು ಗೊತ್ತ? ಮೂರು ಕೂಡಿದ ಕಮ್ಮಿ ಕಮ್ಮಿ ಅಂದ್ರೆ 2.5ರಿಂದ 3 ಲಕ್ಷ ಪೋಸ್ಟ್ ಕರೀತಾರೆ ಪ್ರತಿ ವರ್ಷ. ನೀವು ಬರೀ FDC, SDC, ಅದಕ್ಕೂ ವ್ಯವಸ್ಥೆ ಮಾಡ್ತಾರೆ.
ಮುದ್ದೇಬಿಹಾಳ್ ಪಟ್ಟಣದ ಎಂಜಿವಿಸಿ ಕಾಲೇಜು, ವಿಬಿಸಿ ಹೈಸ್ಕೂಲ್ ಶಿಕ್ಷಣದಿಂದ ನನ್ನನ್ನು ಸೇರಿದಂತೆ ಅನೇಕರು ವಿದ್ಯಾವಂತರಾಗಿದ್ದಾರೆ. ನಾನು ಇಲ್ಲಿ ಶಿಕ್ಷಣ ಕಲಿಯುವಾಗಿನ ಪರಿಸರ, ವಾತಾವರಣ, ಗಿಡದ ಕೆಳಗೆ ಕುಳಿತು ಓದಿದ ಹಾಗೂ ಕಾಲೇಜಿನ ಓದಿಗೆ ಲೈಬ್ರರಿ ಅವಕಾಶ ನೀಡಿದ ಪರಿಯ ಪ್ರೇರಣೆಯಿಂದ ಧಾರವಾಡ ವಿಶ್ವವಿದ್ಯಾಲಯದಲ್ಲಿ 20/7 ಲೈಬ್ರರಿ ಹಾಗೂ 6 ಎಕರೆಯಲ್ಲಿ ಗ್ರೀನ್ ಲೈಬ್ರರಿ ಮಾಡಲು ಸಾಧ್ಯವಾಯಿತು. ನಮ್ಮ ಮುದ್ದೇಬಿಹಾಳವನ್ನು ಮರೆಯಲು ಸಾಧ್ಯವಿಲ್ಲವೆಂದು ಡಾಕ್ಟರ್ ಎಚ್.ಬಿ. ವಾಲಿಕಾರ್ ಈ ವೇಳೆ ಹೇಳಿದರು. ಮತ್ತು ಮುದ್ದೇಬಿಹಾಳದಲ್ಲಿ ಶಿಕ್ಷಣ ಕ್ರಾಂತಿ ಮಾಡಿದವರಲ್ಲಿ ಮೊದಲಿಗರು ಮಹಾದಾನಿ ಗಂಗಮ್ಮ ಚಿನ್ವಾರ್. ಅವರ ನಂತರ ಎರಡನೇ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಮದ್ರಿಯವರು ಇದ್ದಾರೆ. ಯಾರಲ್ಲೂ ಶಿಕ್ಷಣ ಸಂಸ್ಥೆಗಾಗಿ ಕೈಚಾಚದೆ ಸ್ವಂತ ದುಡಿಮೆಯಿಂದ ಸಂಸ್ಥೆಯನ್ನ ಹುಟ್ಟು ಹಾಕಿದ್ದಾರೆ. ಅವರಲ್ಲಿ ಕಾರ್ಯಕ್ಷಮತೆ ಇದೆ ಎಂದು ಡಾಕ್ಟರ್ ವಾಲಿಕಾರ್ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಆರಂಕುಶ ಬಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಅಂತ. ಹಂಗ ಆರಂಕುಶ ಬಿಟ್ಟೊಡಂ ನೆನೆವುದೆನ್ನ ಮನಂ ಮುದ್ದೇಬಿಹಾಳ MGVC college ಮತ್ತು VBC college ಮತ್ತು ಮುದ್ದೇಬಿಹಾಳ ಪರಿಸರ. ಯಾಕಂದ್ರೆ MGVC college, VBC high school ನನ್ನನ್ನು ರೂಪಿಸಿದ ಸಂಸ್ಥೆಗಳು. ಅಲ್ಲಿಂದ ಪ್ರೇರಣೆ ಪಡೆದು ನಾನು ವಿಶ್ವವಿದ್ಯಾಲಯದಲ್ಲಿ ಎರಡು ಮಹತ್ವದ ಕಾರ್ಯಗಳನ್ನು ಮಾಡಿದ್ದೇನೆ. ಒಂದು, 24/7 library first Karnataka ಯೂನಿವರ್ಸಿಟಿಯಲ್ಲಿ ಮಾಡಿತ್ತು. ಆ ರೋಡು ಐತಲ್ಲ, ಆಲ್ಮಟ್ಟಿ ರೋಡು, ಅಲ್ಲಿ ಗಿಡಗಳು ಒಳಗೆ ಬಂದು ನಾವು ಫೆಬ್ರವರಿ ಕ್ಲಾಸ್ ಮುಗಿತಿತ್ತು. ಫೆಬ್ರವರಿ ಕ್ಲಾಸ್ ಮುಗಿದ ಕೂಡಲೇ ನಾನು, ಎಲ್ಲ ವಿದ್ಯಾರ್ಥಿಗಳು ಹೆಚ್ಚು ಕಡಿಮೆ ಆ ಟವೆಲ್ನೊಳಗೆ ಪುಸ್ತಕ, ನೋಟ್ಸು ಸುತ್ತಕೊಂಡು, ಒಂದು ಕೈಯಾಗ ತಂಬಿಗೆ ಹಿಡ್ಕೊಂಡು ಬಂದು ಗಿಡದ ಬುಡಕ್ಕೆ ಕುತ್ಕೊಂಡು ಅಭ್ಯಾಸ ಮಾಡ್ತಿದ್ದೆವು. ಆಮೇಲೆ ಆಚೆ ಕಡೆ ಚಿನ್ನಮ್ಮ, ಗಂಗಮ್ಮ ಚಿನ್ವಾರವ್ರ ಒಂದು ಹೊಲ, ಅಲ್ಲಿ ದೊಡ್ಡ ಯಾವುದು ಹುಣಸೆ ಗಿಡಗಳು ಅಲ್ಲಿ ಕೂತ್ಕೊಂಡು ಓದ್ತಿದ್ರು. ಅದು ನನಗೆ ನೆನಪಿಗೆ ಬಂತು. ಈ ವಿದ್ಯಾರ್ಥಿಗಳಿಗಾಗಿ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ 6 ಎಕರೆ ಪ್ರದೇಶದಲ್ಲಿ ಒಂದು ಗ್ರೀನ್ ಲೈಬ್ರರಿ ಅಂತ ಹುಟ್ಟಾಕಿದೆ ನಾನು ಅಲ್ಲಿ. ಒಬ್ಬರು ಮಹಾದಾನಿ ಅಂದ್ರೆ ಗಂಗಮ್ಮ ಶನಿವಾರ. ಅವರಿಂದ ಇಷ್ಟೆಲ್ಲ ಓದೋರು ಸಿಗ್ತಾರೆ. ಈಗ ನಮ್ಮ ವಯಸ್ಸಿನವರು ಎಲ್ಲ ಆ ಗಂಗಮ್ಮ ಶನಿವಾರ ದಾನದಿಂದ ಇಲ್ಲಿ ಇದು ಆಗೈತೆ. ಎರಡನೇದವರು ಈ ಸದ್ಯ ಶಿಕ್ಷಣಕ್ಕಾಗಿ ಸಾಕಷ್ಟು ಕೋಟಿ ಕೋಟಿ ಖರ್ಚು ಮಾಡುವಂಥ ವ್ಯಕ್ತಿ ನಮ್ಮ ಮದರಿಯವರು. ನಾನು ಇಷ್ಟೇ ಜನ, ಆದ್ರೆ ಗಂಗಮ್ಮ ಶನಿವಾರ ನಾನು ನೋಡಿದ್ದೀನಿ, ಅವರ ದಾನದಿಂದ ನಾವು ಬೆಳೆದಿದ್ದೇವೆ, ಹೌದಾ? ಈಗ ಇವರ ಒಂದು ಕಾರ್ಯಕ್ಷಮತೆಯಿಂದ ಎರಡನೇದವರು ಅಂತ ಹೇಳಿದೆ, ಮುದ್ದೆ ಬೆಳಕ ಈ ಶಿಕ್ಷಣ ಕ್ಷೇತ್ರಕ್ಕೆ ಖರ್ಚು ಮಾಡಿ ಇಷ್ಟೊಂದು ಖರ್ಚು ಮಾಡಿದ್ರು. ಈಗ ಇನ್ನೊಂದು ಹೇಳ್ತೀನಿ ನಾನು ನಿಮಗೆ, ಇವರು ಯಾರ ಕಡೆಯಿಂದ ಭಿಕ್ಷಾ ಬೇಡಿ ಸಂಸ್ಥೆ ಕಟ್ಟಿಲ್ಲ, ಅದೊಂದು ಅರ್ಥ ಮಾಡ್ಕೊಳ್ಳಿ ನೀವು. ಈಗ ಸಂಸ್ಥೆ ಕಟ್ತೀನಿ ಅಂತಂದ್ರೆ ರಿಸಿಪ್ಟ್ ಬುಕ್ ಹಿಡ್ಕೊಂಡು ಅಡ್ಡಾಡೋರ ಭಾಳ ಮಂದಿ, ಅಥವಾ ತಮ್ಮ ಜಾತಿಯವರು ಅಂತೇಳಿ ಹೋಗೋದು, ಅವು ಪಾಪ ಏ ನಮ್ಮ ಜಾತಿಯವ ಮಾಡ್ತಾನೆ ಬಿಡು ಅಂತೇಳಿ ಅವು ಕೊಡ್ತಾವ, ಕೊಡ್ತಾರೆ. ಅವ್ರು ಮಾಡಿದ ತಪ್ಪು ಅಂತ ನಾನು ಹೇಳೋದಲ್ಲ, ಆದ್ರೆ ಇಲ್ಲಿ ಮದರಿಯವರು ಯಾರ ಕೈ ಒಡ್ಡಿಲ್ಲ.
ಅಭ್ಯುದಯ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಮದ್ರಿ ಮಾತನಾಡಿ, ಡಾಕ್ಟರ್ ಎಚ್.ಬಿ. ವಾಲಿಕಾರ್ ಅವರ ಮಾರ್ಗದರ್ಶನದಿಂದ ಈ ಭಾಗದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡಲು ಸ್ಮಾರ್ಟ್ ಕ್ಲಾಸ್ಗಳನ್ನು ಆರಂಭಿಸಲಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಉನ್ನತ ಹುದ್ದೆಗಳನ್ನು ಪಡೆಯಲು ಸಾಧ್ಯವಿದೆ ಎಂದರು.
ವಾರ ಅಂದ್ರೆ ಒಂದು 15, 8 ದಿವಸದಿಂದ ಬಂದಿದ್ರು ಸರ್. ಬಂದಾಗ 2 ದಿವಸ ಅವರಿಗೆ ಇಲ್ಲಿ ನಮ್ಮ ಶಿಕ್ಷಕರಿಗೆ ಒಂದು ಹೈಸ್ಕೂಲ್ ಬಂತು, ಕಾಲೇಜ್ ಬಂತು, ಎಲ್ಲರಿಗೆ ತರಬೇತಿಯನ್ನು ಕೊಟ್ಟಾಗ ಸರ್ ಏನಂದ್ರು, ಇಲ್ಲ ಇಲ್ಲೊಂದು ಕಾರ್ಯಾಗಾರ ಮಾಡೋಣ ಅಂದ್ರೆ ಎಲ್ಲ ಧಾರವಾಡದಲ್ಲಿ ಹೋಗಿ ಕೋಚಿಂಗ್ ತಗೊಳ್ಳುವಂತ ಮಕ್ಕಳಿಗೆ ತೊಂದರೆ ಆಗ್ತದ, ಮತ್ತೆ ಇಲ್ಲೇ ನಾವು ಒಂದು ಈಗ ಒಂದು ಹೈಬ್ರಿಡ್ ಕ್ಲಾಸ್ ಮುಖಾಂತರ ಅವ್ರಿಗೆ ಕೋಚಿಂಗ್ ಕೊಡಿಸ್ಬೋದು, ಅದನ್ನೊಂದು ಮಾಡಿ ನೋಡೋಣ ಅಂತಂದಾಗ ನಮ್ಮ ಪ್ರಯತ್ನ ನಾವು ಮಾಡೋಣ, ಮುಂದೆ ಭಗವಂತ ಏನಾಗ್ತದ ಆಗ್ಲಿ ಅನ್ನುವಂಥ ಸ್ಥಿತಿ ಸರ್ ಅಂದಾಗ, ಆಯ್ತು ಸರ್ ನೀವು ಹೆಂಗ ಅಂತೀರ ಹಂಗ ನಿಮ್ಮ ಮಾರ್ಗದರ್ಶನ ಇದ್ರ ಮಾಡೋಣ ಸರ್ ಅಂತಂದಾಗ, ಆಯ್ತು ನಾನು ಬರ್ತೀನಿ 2 ದಿವಸ ಕಾರ್ಯಕ್ರಮ ಮಾಡೋಣ ಅಂತಂದಾಗ, ಒಂದು ಈ ವಯಸ್ಸಿನಲ್ಲಿ ಇನ್ ಮಾಡ್ಬೇಕು ಮುದ್ದೇಬಿಹಾಳದಲ್ಲಿ ತರಬೇತಿ ಆಗ್ಲಿ ಅನ್ನುವಂಥ ಉದ್ದೇಶದಿಂದ ಅವ್ರೇನೋ ದುಡ್ಡಿಗೆ ಆಸೆ ಆಗಿ ಆಗ್ಲಿ, ಎಲ್ಲಾರು ಫೀಸ್ ತಗೊಳ್ಳೋದಾಗ್ಲಿ, ಯಾರ ಕಡೆಯಿಂದ ರೊಕ್ಕ ತಗೊಳ್ಳೋದು ಅದೇ ಅಂತ ಏನು ಉದ್ದೇಶ ಅಲ್ಲ. ಒಂದು ಮುದ್ದೇಬಿಹಾಳದಲ್ಲಿ ಈ ತರಬೇತಿ ಕೇಂದ್ರ ಯಾವೂ ಇಲ್ಲ, ಇಲ್ಲೊಂದು ಇರ್ಲಿ, ಇದನ್ನ ಎಲ್ಲರಿಗೆ ಅನುಕೂಲ ಆಗ್ತದ ಅನ್ನೋ ದೃಷ್ಟಿಯಿಂದ ಹೆಂಗೋ ನೀವು BA BA ಮತ್ತು BSc, BCom ಮಾಡ್ತಾ ಇದ್ದೀರಿ. ಅದರಲ್ಲಿ ಈ ಕೋರ್ಸ್ ಕೊಟ್ರೆ 3 ವರ್ಷ ಮಕ್ಕಳಿಗೆ ಹೆಲ್ಪ್ ಆಗ್ತದ. ಅವ್ರ ಮುಂದೆ ಸ್ಪರ್ಧಾತ್ಮಕ ಈಗ ಪ್ರವೇಶದಲ್ಲಿ ಅವ್ರಿಗೆ ಅನುಕೂಲ ಆಗ್ತದ ಅನ್ನೋ ದೃಷ್ಟಿಯಿಂದ 3 ವರ್ಷ ಕೋಚಿಂಗ್ ಕೊಡ್ರಿ. ಮತ್ತು ಇನ್ನುಳಿದ ಗ್ರಾಮೀಣ ಬಡ ವಿದ್ಯಾರ್ಥಿಗಳಿಗೂ ಬೇಕಾದ್ರೂ ಅಲ್ಲಿಂದನ ಒಳ್ಳೆ ಒಳ್ಳೆ ತರಬೇತಿ ಧಾರವಾಡದಲ್ಲಿ ಸಿಗ್ತಾರ. ಅವ್ರು ಅಲ್ಲೇ ಕುಂತ ಪಾಠ ಮಾಡುವಂಗ ಹೈಬ್ರಿಡ್ ಕ್ಲಾಸ್ಗಳನ್ನ ಹಾಕಿ ಒಳ್ಳೊಳ್ಳೆ ತರಬೇತಿದಾರರಿಂದ ಪಾಠ ಕೊಡ್ಸೋಣ. ಅವರಿಗೆ SDA ಆಗಲಿ, ಮತ್ತು PSI ಆಗಲಿ, KAS ಆಗಲಿ, ರೈಲ್ವೆಯಲ್ಲಿ ಆಗಲಿ, ಬ್ಯಾಂಕಿಂಗ್ ಆಗಲಿ, ಯಾವ್ದಾದ್ರು ಮಾಡಕ್ ಅನುಕೂಲ ಆಗುತ್ತೆ ಅಂದಾಗ, ಆಯ್ತು ಸರ್, ನೀವು ಹೆಂಗಂತ ಮಾಡೋಣ ಅಂದಾಗ, ನನ್ನ ಮಾರ್ಗದರ್ಶನ ಯಾವಾಗಲೂ ಇರ್ತದ.
ಧಾರವಾಡ ಜೀನಿಯಸ್ ಅಕಾಡೆಮಿಯ ಸಿದ್ದಣ್ಣ ದಳವಾಯಿ, ಪ್ರಿಯಾಂಕಾ ಪತ್ತಾರ್ PSI, PDO, constable, banking, RRB, SSC ಹುದ್ದೆಗಳ ಕುರಿತು ವಿಶೇಷ ಉಪನ್ಯಾಸವನ್ನ ನೀಡಿದರು. ಪ್ರಾಂಶುಪಾಲ ಆರ್.ಎಸ್. ಜಿಡ್ಗಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಬೇಕಂದ್ರೆ ಹುಡುಗರು ಎಷ್ಟು ಹೈಟ್ ಇರಬೇಕು? 168 ಸೆಂಟಿಮೀಟರ್. ಮತ್ತೆ ಹೆಣ್ಮಕ್ಳು 157 ಸೆಂಟಿಮೀಟರ್. ಓಕೆ, ಆದ್ರೆ ಹೆಣ್ಮಕ್ಳು ವೇಟ್ ಇಂಪಾರ್ಟೆಂಟ್. ಹೆಣ್ಮಕ್ಳಿಗೆ ವೇಟ್ ಇಂಪಾರ್ಟೆಂಟ್. ಎಷ್ಟು ಇರ್ಬೇಕು ವೇಟ್ ಅಂತ ಗೊತ್ತಾ ನಿಮಗೆ? 45 kg ಇರ್ಬೇಕು ಕಂಪಲ್ಸರಿ. ಮಿನಿಮಮ್ ಎಷ್ಟು ಇರಬೇಕು? 45 kg ಇರಬೇಕು. ಗಂಡ್ಮಕ್ಳಿಗೆ ವೇಟ್ ಅನ್ನಿಲ್ಲ, ಅಷ್ಟು ಇರ್ತೀರಿ ನೀವು. ಓಕೆ, ಅದ್ ನಿಜ. ಅದಾದ ನಂತರ ಏನಿರ್ತದೆ ಅಂತಂದ್ರೆ, ಈಗ ನೋಡೋಣ, ಇಲ್ಲಿ ವಿಷಯಕ್ಕೆ ಬರೋಣ ಇವಾಗ. 1600 ಮೀಟರ್ PSI ಆಗ್ಬೇಕಾದ್ರೆ 7 ನಿಮಿಷದಲ್ಲಿ ಓಡಬೇಕು, 7 ಮಿನಿಟ್ಸ್. PCಗೆ 6.5 ನಿಮಿಷ. ಇವೆಲ್ಲ ಗೊತ್ತಿರ್ಬೇಕು ನಿಮ್ಗೆ. PSI ಆಗ್ಬೇಕಂದ್ರೆ 7 ನಿಮಿಷ, PCಗೆ ಎಷ್ಟು? 6.5 ನಿಮಿಷ. ಅದಾದ ನಂತರ ಎತ್ತರ ಜಿಗಿತ ಅಥವಾ ಉದ್ದ ಜಿಗಿತ, ಎರಡರಲ್ಲಿ ಒಂದು. ಅದರ ಮೊದಲು ಏನ್ ಮಾಡ್ತಾರೆ? ಉದ್ದ ಜಿಗಿತ. ಮೂರು ಅವಕಾಶ ಇರ್ತದೆ. ಉದ್ದ ಜಿಗಿತ ನೀವು ಲಾಂಗ್ ಜಂಪ್ ಆಯ್ತು ಅಂತಂದ್ರೆ ಹೈ ಜಂಪ್ ಮಾಡೋ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ಲಾಂಗ್ ಜಂಪ್ ಆಗ್ಲಿಲ್ಲ ಅಂದ್ರೆ ಅವಾಗ ಏನ್ ಮಾಡ್ಬೇಕು? High jump. ಎಷ್ಟಿದೆ ನೋಡ್ರಿ ಲಾಂಗ್ ಜಂಪ್? 3.8 ಮೀಟರ್. ಓಕೆ, ಹೈ ಜಂಪ್ ಎಷ್ಟಿದೆ? 1.2 ಮೀಟರ್ ಇದೆ. ಮೂರು ಚಾನ್ಸ್ ಕೊಡ್ತಾರೆ. ಎಷ್ಟು ಚಾನ್ಸ್ ಕೊಡ್ತಾರೆ? ಮೂರು ಚಾನ್ಸ್. ಮೊದಲು ರನ್ನಿಂಗ್ ಇರ್ತದೆ. ಇದೇ ಸೀಕ್ವೆನ್ಸ್ ಇರ್ತದೆ ಸರ್. ಮೊದಲು ರನ್ನಿಂಗ್. ಓಕೆ, ರನ್ನಿಂಗ್ ಆದ ನಂತರ ಏನು? ಲಾಂಗ್ ಜಂಪ್. ಅದು ಆಗಿಲ್ಲ ಅಂದ್ರೆ ಹೈ ಜಂಪ್. ಈ ಎರಡರಾಗ ಒಂದಾಯ್ತು ಅಂತಂದ್ರೆ ನೆಕ್ಸ್ಟ್ ಯಾವ್ದು ಇರ್ತದೆ? ಗುಂಡೆಸೆತ ಇರ್ತದೆ. ನೆಕ್ಸ್ಟ್ ಯಾವ್ದು? ಗುಂಡೆಸೆತ ಇರ್ತದೆ. ಇದು ಹುಡುಗರು ಹೇಳಕತ್ತೀನಿ ನಾನು ಇವಾಗ. ಎಷ್ಟು ಇರ್ತದ? ಎಷ್ಟು ಎಷ್ಟು ಜಾಸ್ತಿ ಎಷ್ಟು ಎಷ್ಟು ಬೇಕು ನೋಡ್ರಿ. 5.6 ಮೀಟರ್ಗಿಂತ. ಓಕೆ, ಮಹಿಳೆಯರಿಗೆ ಇಲ್ಲಿ 400 ಮೀಟರ್ ಓಡ್ಬೇಕು. 400 ಮೀಟರ್. ಓಕೆ, ಟೈಮ್ ಎಷ್ಟದ? 2 ನಿಮಿಷ. 2 ನಿಮಿಷ ಮೀರದಂತೆ. ಅದಾದ ನಂತರ ನೆಕ್ಸ್ಟ್ ಲಾಂಗ್ ಜಂಪ್ ಮತ್ತು ಹೈ ಜಂಪ್ ಇರ್ತದೆ. ಇಲ್ಲಿ ಕಡಿಮೆ ಇಲ್ಲ. ಓಕೆ, ಎಷ್ಟದ ಲಾಂಗ್ ಜಂಪ್? 2.50 ಮೀಟರ್ ಇದೆ. ಇದು 0.90 ಮೀಟರ್. ಮೊದಲು ಲಾಂಗ್ ಜಂಪ್ ಇರ್ತದೆ. ಅದು ಕ್ಲಿಯರ್ ಆದ್ರೆ ಹೈ ಜಂಪ್. ಇಲ್ಲ, ಅದು ಆಗ್ಲಿಲ್ಲ ಅಂದ್ರೆ ಏನು ಹೈ ಜಂಪ್ ಮಾಡಬೇಕು, ಸರಿನಾ? ಓಕೆ. ಅದಾದ ನಂತರ ಗುಂಡೆಸೆತ. ಗುಂಡೆಸೆತ ಇಲ್ಲೆಷ್ಟಿತ್ತು? 7.26 ಕೆಜಿ ಇದ್ರೆ ಇದು 4 ಕೆಜಿ ಇರ್ತದೆ. ಇದೆಷ್ಟಿರ್ತದೆ? 4 ಕೆಜಿ ಇರ್ತದೆ. ಇದು ಆದ ನಂತರ ಆಮೇಲೆ ಹೈಟು ವೇಟು ಹೆಣ್ಮಕ್ಳಿಗೆ, ಆಮೇಲೆ ಗಂಡ್ಮಕ್ಳಿಗೆ ಹೈಟು ಮತ್ತು ಎದೆಯ ಸುತ್ತಳತೆ. ಓಕೆನಾ? ಇದು ಯಾವ್ದ್ರ ಬಗ್ಗೆ ಆಯ್ತು ಇಲ್ಲಿವರೆಗೆ ಹೇಳಿದ್ ನಾನು? PTEST, PTEST ಅಂತ. ಓಕೆ.
ಕಾರ್ಯಕ್ರಮದಲ್ಲಿ ಸೈನ್ಸ್, ಬಿಎಸ್ಸಿ, ಸಿಇಟಿ, ನೀಟ್ನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ಸಂಸ್ಥೆಯ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಶ್ರೀದೇವಿ ಮದರಿ, ಮಹಾದೇವಿ ಮದರಿ, ಶ್ರದ್ಧಾ ಮದರಿ, ಸೌಮ್ಯ ಮದರಿ, ಕಿರಣ್ ಮದರಿ, ಶೇಖಪ್ಪ ಮೇಟಿ, ಬಸವರಾಜ್ ಬಿಜ್ಜೂರ್, ಎಂಎಂ ದನ್ನೂರ್, ಪ್ರಶಾಂತ್ ಬಿರಾದರ್, ಎಸ್ ರಂಗಸ್ವಾಮಿ, ವೀರೇಶ್ ಹುಲಿಕೆರೆ, ರವಿ ಚಲವಾದಿ, ರವಿ ಜಗಲಿ, ಚಂದ್ರು ಜೋಗಿನ್, ಬಸವರಾಜ್ ಗೂಡಲಮನಿ ಸೇರಿದಂತೆ ಕಾರ್ಯಾಗಾರದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಆಡಳಿತಾಧಿಕಾರಿ ಬಿಜಿ ಬಿರಾದಾರ್ ನಿರೂಪಿಸಿ ವಂದಿಸಿದರು.